Kanakadhara ಸ್ತೋತ್ರವನ್ನ ಕಲೀತಾ ಇದ್ದೀವಿ. ಈಗ ಮುಂದಿನ ಶ್ಲೋಕವನ್ನ ಕಲ್ತ್ಕೊಳ್ಳೋಣ. ವಿಶ್ವಾಮರೇಂದ್ರ ಪದವಿಭ್ರಮ ದಾನದಕ್ಷಂ ವಿಶ್ವಾಮರೇಂದ್ರ ಪದವಿಭ್ರಮ ದಾನದಕ್ಷಂ ಆನಂದಹೇತುರಧಿಕಂ ಆನಂದಹೇತುರಧಿಕಂ. ಇಲ್ಲಿ ಮಾನಂದ ಅಂತ ಇದೆ, ಅಲ್ಲಿ ಸೊನ್ನೆಯನ್ನ ದಕ್ಷಂ ಅಲ್ಲಿ ಸೊನ್ನೆ ತಗೊಂಡಾಗ ಇಲ್ಲಿ ಮಾ ಅನ್ನೋದ್ರಲ್ಲಿ ಆ ಅನ್ನೋದು ಒಂದು ರೈಟ್ಗೆ ಬರುತ್ತೆ, ಲೆಫ್ಟ್ಗೆ ಅಂ ಅನ್ನುವ ಸೊನ್ನೆ ಮೇಲಕ್ಕೆ ಹೋಗಿರುತ್ತೆ. ಆದ್ರಿಂದ ಇಲ್ಲಿ ಆನಂದ ಹೇತುರಧಿಕಂ ಅಂತ ಹೇಳಬೇಕು. ಆನಂದ ಹೇತುರಧಿಕಂ ಮುರವಿದ್ವಿಷೋಪಿ ಮುರವಿದ್ವಿಷೋಪಿ ಈಶನ್ನಿಷೀದತು ಮಯೀಕ್ಷಣಮೀಕ್ಷಣಾರ್ಥಂ ಈಶನ್ನಿಷೀದತು ಮಯೀಕ್ಷಣ ಮೀಕ್ಷಣಾರ್ಥಂ ಇಂದೀವರೋದರ ಇಂದೀವರೋದರ ಸಹೋದರಮಿಂದಿರಾಯಾಃ ಸಹೋದರಮಿಂದಿರಾಯಾಃ. ಇನ್ನೊಂದ್ಸಲ ಅಭ್ಯಾಸ ಮಾಡೋಣ. ವಿಶ್ವಾಮರೇಂದ್ರ ಪದವಿಭ್ರಮದಾನದಕ್ಷಂ ಆನಂದಹೇತುರಧಿಕಂ ಮುರವಿದ್ವಿಷೋಪಿ ಈಶನ್ನಿಷೀದತು ಮಯೀಕ್ಷಣ ಮೀಕ್ಷಣಾರ್ಥಂ ಇಂದೀವರೋದರ ಸಹೋದರಮಿಂದಿರಾಯಾಃ. ಈಗ ಇದರ ಅರ್ಥ, ಸಮಸ್ತ ದೇವತಾ ಶ್ರೇಷ್ಠರು ಅವರು ಪದವಿಗಳೆಂಬ ಸೌಭಾಗ್ಯವನ್ನ ಕೊಡುವುದರಲ್ಲಿ ಸಮರ್ಥರಾಗಿರ್ತಾರೆ. ಮತ್ತೆ ಮಧುಸೂದನನಿಗೆ ಅಂದರೆ ವಿಷ್ಣುವಿನಿಗೆ ಹೆಚ್ಚಿನ ಆನಂದ ಕಾರಣವಾದ ಕಮಲದ ಗರ್ಭದಂತೆ ಮೃದುವಾದ ಇಂದಿರಾದೇವಿಯ ಕಣ್ಣಿನ ನೋಟ ಇರುತ್ತಲ್ವಾ, ಅದರಲ್ಲಿ ಅರ್ಧ ಭಾಗ, ಅದರಲ್ಲಿ ಒಂದಿಷ್ಟಾದರೂ ನನ್ನಲ್ಲಿ ನೆಲೆಗೊಳ್ಳಲಿ ಅಂತ, ಅಂದರೆ ಲಕ್ಷ್ಮಿಯ ಕೃಪಾ ಕಟಾಕ್ಷ ಒಂದು ಚೂರಾದರೂ ಬೀಳಲಿ ಅಂತ ಇಲ್ಲಿ ಹೇಳ್ತಾ ಇರೋದು.